La vida, la vida es un carrusel.
ಸಖತ್ತಾಗಿದೆ emote.
Vamos a disfrutarla.
ಈ ಎಮೋಟ್ ಈಗ ಬಂದೈತಿ ನೋಡ್ರಿ.
La vida es un carrusel.
ಈ ಎಮೋಟ ಮಸ್ತ್ ಐತಿ ಇದು.
La vida es un
ಈ ಎಮೋಟ್ ನೋಡ್ರಿ ಮಾರ, ಯಾವ ಗೇಮ್ ಹಚ್ಚ ಅದ್ರೊಳಗೆ ಇನ್ನೊಂದು ಗೇಮ್ ಮಸ್ತ್ ಆಗದ ಎಲ್ಲ. ಎಮೋಟ್ ಮಾತ್ರ ಉಗ್ಗಿಚ್ಚಿ. ಇದು ನೋಡು ಮಾರ, ಇದೊಂದು ಐತೆ. ನಮ್ಮ ಸರ್ವರ್ ಇನ್ನ ಲೇಟ್ ಬರೋದು, ಬೇರೆ ಸರ್ವರ್ ಐತಿ. ಇದು ನೋಡು, ಹೂವು ಆರ್ಸು ಬೆಸ್ಟ್ ಐತಲ್ಲ ಹೂವು ಆರ್ಸು.
Vida es un carrusel.
Cycle bike
Vamos a disfrutarla.
ಮಸ್ತ್ ಇದೆ ಎಮೋಟ ಇದು, ಬೆಂಕಿ.
Para mí, para ti.
ಆಹಾ, ಮೆಂತೆಲ್ಲ ಅವ್ರ. ವಾ, ಈ ಅಮೌಂಟ್ ಹಂಗೈತೆ ಮಾರ, ಬೆಸ್ಟ್ ಐತೆ ನೋಡಿ ಅಮೌಂಟ್. ಹೌದು, ಏನ್ ಮಸ್ತ್ ಮಸ್ತ್ ಅದಾವ ಎಮೌಂಟ್ಗಳು. ಈ ಅಮೌಂಟ್ ಬಂದಂಗ ಐತೇನ? ಬಂದೈತಿ ಇದು, ಇವತ್ತ ಬಂದಾವ. ಬೆಸ್ಟ್ ಬೆಸ್ಟ್. ಏನ್ ಮಸ್ತ್ ಅದ. ಹಾ ಹಾಗೆ ಬೆಂಕಿ ಬೆಂಕಿ ಅಮೌಂಟ್ ಅದಾವ ಬೇ. ನೋಡಿದ್ರ ನಾವು ತಗೋಬೇಕು ಅನಸ್ತೈತಿ, ಆದ್ರೆ ಇನ್ನ ಬಂದಿಲ್ಲ ಇಂಡಿಯನ್ ಸರ್ವರ್ಕ. ಇನ್ನು ಮ್ಯಾಗ ಬರ್ತಾವ, ಇನ್ನು ಮುಂದ್ ಬರ್ತಾವ. ಮಸ್ತ್ ಆಗ್ಯದ ಅಮೌಂಟ್. ಹೊಡೆದ್ಗೊಳಕ್ನ ಇದು ಹಾಕಾಕ ಮಸ್ತ್ ಐತಿ ನೋಡ್ರಿ. ಹೊಡೆದ್ಗೊಳಕ್ನ ಹಾಕಿ ನಗಾಕತ್ ಬಿಡುದು ಬಾಯ್ ತುಂಬ. ಇದು ನೋಡೋಣ ಅಂದ್ರೆ ಡೌನ್ಲೋಡ್ ಮಾಡಿ. ಅಡೇ ಬೆಂಕಿ ಮಾಡು ಬಾ. ನಾಲ್ಕಾದಾಗ ಹೋಗಿ ಮುಂದೆ ನಿಂತ ಈ ತರ ಆಡಿಬಿಟ್ಟು ಅಂದ್ರೆ ಉರ್ಕೊಂಡ್ ಸಾಯ್ತಾನೆ ಎನಿಮಿ. ಹಂಗ ಹಿಂಗಲ್ಲ. ಓ ವಾ, ಮಸ್ತ್ ಮಸ್ತ್ ಇದೆ ಅಮೌಂಟ್. ಈ ಅಮೌಂಟ್ ಬಂದಂಗ ಐತಿ ನನಗಂತೂ. ನೋಡಿಲ್ಲ ನಾನು, ಒಂದ್ ವರ್ಷ ಆತ ಆಡೋದ್ ಬಿಟ್ಟಿದ್ರು. ಈಗೀಗ ಸ್ಟಾರ್ಟ್ ಮಾಡೀನಿ ಫ್ರೀ ಫೈರ್ ಆಡಕ್ಕ. ಹಳ್ಳಿ ಶಾಟ್ಗನ ಮ್ಯಾಲ ತಿರುಗಿಸ್ಯಾನಲ್ಲೋ ಡಾನ. ಬೆಂಕಿ ಐತಿಪ್ಪ ವಿಡಿಯೋ. ಸಲ್ಯೂಟ್ ಬ್ರೋ, ತಗೋ ರೋಸ್ ಅಂತ ಉಗ್ಗದು ನೋಡ. ಸಲ್ಯೂಟ್. ಹೆಂಗೈತಿ ಕಮೆಂಟ್ ಮಾಡ್ರಿ. ಅಮೌಂಟ್ ಹೆಂಗದ ಕಮೆಂಟ್ ಮಾಡ್ರಿ ಮೊದ್ಲು. ಹಾ ಹಾ, ಏನು ಮಸ್ತ್ ಮಸ್ತ್ ಅದಾವ ಅಮೌಂಟ್ಗಳು. ಇನ್ನೂ ನಮ್ಮ ಇಂಡಿಯನ್ ಸರ್ವರ್ಕ ಬಂದಿಲ್ಲ, ಅದ ಸ್ವಲ್ಪ ಬೇಜಾರ. ಅಮೌಂಟ್ ಮಾತ್ರ ಮನಗಂಡ ಅದಾವ ಇವ.
ಹಾ, ನಮ್ಮ ಲೆವೆಲ್ ತೋರಿಸ್ತೈತೆ ಅದ ಫೈರ್ ಹೊಡೆದ. ಫಿಸ್ಟ್ ಇದು ಯಾವ ತರ ಫಿಸ್ಟ್? ಕಲ್ಲಂಗಡಿ ಫಿಸ್ಟ್. ಒಳ್ಳೆ.